ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ನಾನೊಂದು ಕಡಲೆಬೇಳೆಯಿಂದ ವಡೆ ಮಾಡಿ ತೋರಿಸ್ತೀನಿ. ಈ ಕಡಲೆಬೇಳೆ ಒಂದು 1/4 kg ಅಷ್ಟು ತೊಗೊಂಡಿದ್ದೀನಿ. ಇವಾಗ ತೊಳೆದ್ಬಿಟ್ಟು ನಾನು ನೆನೆ ಇಟ್ಕೋತೀನಿ. ಆ ನಂತರ ಏನೇನು ಬೇಕಂತ ತೋರಿಸ್ತೀನಿ. ಈ ಕಡಲೆಬೇಳೆ ಹೇಗೆ ನೆಂದಿದಾವ ಅಂತ ತುಂಬ ಚೆನ್ನಾಗಿ ನೆಂದಿದಾವ. ಈ ಕಡಲೆಬೇಳೆ ಇವಾಗ ನೀರು ಹಾಕ್ದೇ ರುಬ್ಬಬೇಕು. ಇದಕ್ಕೆ ವಡೆಗೆ ಬೇಕಾಗಿರೋ ಸಾಮಗ್ರಿಗಳು ತೋರಿಸ್ತೀನಿ ನೋಡಿ. ಅದಕ್ಕೆ ಹಾಕೋ ಸಾಮಗ್ರಿಗಳು: 2 ದಪ್ಪ ಇರೋದು ಈರುಳ್ಳಿ ತೊಗೊಂಡಿದ್ದೀನಿ ನಾನು 1/4 kg ಕಡಲೆಬೇಳೆ ಇರೋದಕ್ಕೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸಬ್ಬಕ್ಕಿ, ಒಂದು ಈರುಳ್ಳಿ, ಸ್ವಲ್ಪ ಕರಿಬೇವು, 3 ಹಸಿಮೆಣ್ಸಿನ್ಕಾಯಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಅರ್ಧ ಇಂಚು ಶುಂಠಿ, 1 ಸ್ಪೂನ್ ಜೀರಿಗೆ. ಇವಾಗ ನಾನು ಒಂದು ಮಿಕ್ಸಿ ಜಾರ್ ತೊಗೋತೀನಿ ಚಿಕ್ಕದು. ಇದಕ್ಕೆ ಸ್ವಲ್ಪ ಇದನ್ನು ಪೇಸ್ಟ್ ಮಾಡ್ಕೊಂಬರೋಣ. ಇದೊಂದು ಈರುಳ್ಳಿ ಹಾಕಬೇಕು, ಸ್ವಲ್ಪ ಜೀರಿಗೆ ಹಾಕಬೇಕು. ಹಾಕಿಬಿಟ್ಟು ಇದನ್ನು ಸ್ವಲ್ಪ ಪೇಸ್ಟ್ ಮಾಡ್ಕೊಂಬರ್ತೀನಿ, ತೋರಿಸ್ತೀನಿ ನೋಡಿ. ಒಂದು ದೊಡ್ಡದಾಗಿ ಅಗಲಾಗಿರೋ ಇದು ತೊಗೊಳ್ಳಿ, ತಟ್ಟೆನಾರು ತೊಗೊಳ್ಳಿ, ಬಟ್ಲಾರ ತೊಗೊಳ್ಳಿ, ಬುಟ್ಟಿಯಾರ ತೊಗೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಅಗಲಾಗಿರಬೇಕು. ಯಾಕಂದರೆ ಅದೆಲ್ಲ ಕಲಿಸ್ಕೊಳ್ಳೋಕೆ ತುಂಬ ಚೆನ್ನಾಗಿರುತ್ತೆ. ಇದು ನೋಡಿ, ತರ್ತರಿಯಾಗಿ ನಾನು ಮಾಡ್ಕೊಂಬಂದಿದ್ದೀನಿ. ಇವಾಗ ಕಡಲೆಬೇಳೆ ಯಾವಾಗಲೇ ನೆನೆಸ್ಕೊಂಡಿದ್ನಲ್ವ, ಇದೇ ಜಾರಲ್ಲೇ ಈ ಕಡಲೆಬೇಳೆ ನಾನು ರುಬ್ಕೊಂಬರ್ತೀನಿ. ನೀರು ಹಾಕ್ಬಾರ್ದು, ನೀರು ಹಾಕಿಲ್ಲ ಅಂದ್ರೆ ವಡೆ ತುಂಬ ಚೆನ್ನಾಗಿ ಬರುತ್ತೆ. ನೀರು ಹಾಕಲೇಬಾರ್ದು. ನೋಡಿ, ಈ ಥರ ತರ್ತರಿಯಾಗಿ ರುಬ್ಕೋಬೇಕು. ರುಬ್ಕೊಂಡ್ರೇ ಅದು ವಡೆ ತುಂಬ ಚೆನ್ನಾಗಿರೋದು. ಇವಾಗ ಇದನ್ನು ನಾನು ರುಬ್ಬಿರೋದು ಮಸಾಲೆ ಇತ್ತಲ್ವ, ಅದನ್ನು ಇವಾಗ ಕೊತ್ತಂಬರಿ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ನಾನು ಯಾವಾಗಲೇ ಹೇಳಿದ್ನಲ್ವ, ಎರಡು ಚಿಕ್ಕ ಚಿಕ್ಕದು ಎರಡು ಈರುಳ್ಳಿ, ಆಮೇಲೆ ಕರಿಬೇವು ಸೊಪ್ಪು ಹಾಕ್ಕೊಂಬಿಟ್ಟು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನಾನು ಇದನ್ನು ಈ ಥರ ಕಲಿಸ್ಕೋಬೇಕು. ಈ ಥರ ವಡೆ ಚಳಿ ಇರುವಾಗ, ಮಳೆ ಬರುವಾಗೆ, ಒಂಥರ ಸಾಯಂಕಾಲ ಹೊತ್ತು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದೆರಡೆರಡು ಮಾಡಿಕೊಟ್ರೆ ಮಕ್ಕಳಿಗೆ ಒಂದು ಲೋಟ ಹಾಲು, ಒಂದು 4 ವಡೆ ಕೊಟ್ಟರೆ ತಿನ್ಕೋಂತ ಕೂತ್ಕೊತಾರೆ, ಖುಷಿನೂ ಇರುತ್ತೆ ಅವ್ರಿಗೆ. ಈ ಥರ ಮಾಡಿ ನೋಡಿ ಒಂದು ಸತಿ, ಸೂಪರಾಗಿರುತ್ತೆ. ಸಬ್ಬಕ್ಕಿ ಕೊತ್ತಂಬರಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಇದು. ಕಡಲೆಬೇಳೆ 1 ಅವರ್ ನೆನೆಸಿದ್ರೂ ಆಗುತ್ತೆ. ಆದರೆ ಸ್ವಲ್ಪ ತುಂಬ ಚೆನ್ನಾಗಿ ನೆನೆಲಿ ಅಂದರೆ 1-2 ಅವರು ನೆನೆಸ್ಕೋಬೇಕು. ನೆನೆಸ್ಬಿಟ್ಟು ಒಂದು 1/4 kg ನೀವು ಕಡಲೆಬೇಳೆ ಹಾಕಿದರೆ ಒಂದು ಕಪ್ಪಷ್ಟು ಅಕ್ಕಿ ಹಾಕೊಂಬಿಡಿ, ತುಂಬ ಗರಿ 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 ಆಗಿ ಬರುತ್ತೆ. ಈ ಥರ ಮಾಡಿ ಇವಾಗ ಇಟ್ಕೊಂಡು ನಾನು ಹಾಕೋದು ತೋರಿಸ್ತೀನಿ. ಉಪ್ಪು ಖಾರ ನೋಡಿಬಿಟ್ಟು ಇನ್ನೊಂದು ಸ್ವಲ್ಪ ನೋಡಿಕೊಂಡು ಮಾಡ್ಕೊಳ್ಳಿ. ಇವಾಗ ಎಣ್ಣೆ ಕಾಯಕ್ಕಿಡೋಣ ಬನ್ನಿ. ನೋಡಿ, ಬಾಣಲಿ ಕಾಯ್ದಿದೆ, ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಸ್ವಲ್ಪ 1-2 ನಿಮಿಷ ಎಣ್ಣೆ ಕಾಯಲಿ.
ನೋಡಿ, ಈ ಥರ ಮಾಡಿಕೊಂಡು ಎಣ್ಣೆ ಕಾಯ್ದಿದೆ. ಇವಾಗ ನಾನು ಬಿಡ್ತಾಯಿದ್ದೀನಿ. ನೋಡಿ, ಫಸ್ಟೇ ಆದರೂ ನೀವು ಮಾಡಿ ಇಟ್ಕೋಬೋದು, ಇಲ್ಲ ಅಂದರೆ ಈ ಥರ ಮಾಡಿ ಮಾಡಿ ನೀವು ಹಾಕೋಬೋದು. ನೋಡಿ, ಒಂದು 7-8 ನಾನು ಹಾಕ್ಕೊಂಡ್ಬಿಡ್ತೀನಿ. ಚೆನ್ನಾಗಿರುತ್ತೆ. ಈ ಥರ ವಡೆ ಮಾಡಿ ಮಕ್ಳಿಗೆ ಕೊಟ್ಟರೆ ಸೂಪರಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಫಸ್ಟನ್ನು ಎಲ್ಲ ರೆಡಿ ಮಾಡಿ ನೀವು ಈ ಥರ ವಡೆ ಮಾಡಿ ಇಟ್ಕೋಬೋದು, ಇಟ್ಕೊಂಡು ಹಾಕ್ಬೋದು. ನಾನೇನಿಲ್ಲ, ಹಾಗೆ ಮಾಡಿ ಮಾಡಿ ನಾನು ಹಾಕ್ತಾಯಿದ್ದೀನಿ. ನೋಡಿ ಯಾವ ಕಲರ್ ಬಂದಿದೆ ಅಂತ. ನೀವು ಸಣ್ಣ ಉರಿ ಇಟ್ಕೋಬಾರ್ದು. ನೋಡಿ ಹೇಗಾಗಿದೆ ಅಂತ, ಸೂಪರಾಗಿ ಆಗಿದೆ. ನೋಡಿ, ಇವಾಗ ರೆಡಿಯಾಗಿದೆ. ನಾನು ತಟ್ಟೆಗೆ ತಗೋತಾ ಇದ್ದೀನಿ. ಇನ್ನೊಂದು ಸತಿ ನಾನು ಹಾಕಿ ತೋರಿಸ್ತೀನಿ ಹೇಗೆ ಮಾಡೋದಂತ. ನೋಡಿ, ಎಷ್ಟು ದಪ್ಪ ಉಂಡೆ ತೊಗೊಂಡು, ನಿಮ್ಗೆ ದಪ್ಪ ಬೇಕಾದ್ರೆ ದಪ್ಪ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಚಿಕ್ಕ ಚಿಕ್ಕದಾಗಿ ಹಾಕೋಬೇಕು. ಫಸ್ಟೇ ಮಾಡಿ ಇಟ್ಕೊಂಡ್ರೆ ಹಾಕೋಕ್ಕೆ ತುಂಬ ಸುಲಭ. ಮಾಡಿ ಹಾಕ್ಬೇಕಂದ್ರೆ ಸ್ವಲ್ಪ ಲೇಟ್ ಆಗುತ್ತೆ. ನಾನು ಫಾಸ್ಟಾಗಿ ಹಾಕ್ತಾಯಿದ್ದೀನಿ ಅಂತ ನಾನು ಹಾಗೆ ಮಾಡಿ ಮಾಡಿ ಹಾಕ್ತಾಯಿದ್ದೀನಿ. ನೀವು ಫಸ್ಟೇ ಮಾಡಿ ಇಟ್ಕೊಂಡು ಹಾಕಿ, ತುಂಬ ಚೆನ್ನಾಗಿರುತ್ತೆ. ಇದು ಕಾಫಿ ಜೊತೆಗೆ ಮಕ್ಳಿಗೆ ಕೊಟ್ಟರೆ, ಸಾಯಂಕಾಲ ಹೊತ್ತು ಹಾಲು ಗಿಲ್ ಕಾಯಿಸಿ ಒಂದು ನಾಲ್ಕು ನಾಲ್ಕು ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ, ತಿಂತಾರೆ. ನೋಡಿ, ಒಂದೆರಡು ನಿಮಿಷ ಬಿಟ್ಟು ಈ ಥರ ತಿರುವಾಕ್ಬೇಕು. ಯಾಕಂದ್ರೆ ನೀವು ಸಣ್ಣ ಉರಿ ಇಡೋಕ್ಕೆ ಹೋಗಬೇಡಿ. ಸಣ್ಣ ಉರಿ ಇಟ್ಟರೆ ಬಜ್ಜಿ ತುಂಬ ಕ್ರಿಸ್ಪಿಯಾಗಿ ಬರಲ್ಲ, ಸ್ಮೂತಾಗಿರ್ತಾವು. ಜೋರಾಗಿ ಉರಿ ಇಟ್ಟೆ ನೀವು ಸ್ವಲ್ಪ ಅದ್ರ ಜೊತೆಗೆ ಕಡಲೆಕಾಳು ಬೇಳೆ ನೆನೆಹಾಕ್ತಿರ್ತೀರಲ್ವ, ಅದ್ರ ಜೊತೆಗೆ ಸ್ವಲ್ಪ ಅಕ್ಕಿ ಹಾಕಿ ಮಾಡಿ, ಇನ್ನೂ ತುಂಬ ಚೆನ್ನಾಗಿರುತ್ತೆ, ಗರಿಗರಿಯಾಗಿ ಬರುತ್ತೆ. ನಾನು ಹಾಕಿಲ್ಲ, ನಿಮ್ಗೆ ಹೇಳ್ತಾ ಇದ್ದೀನಿ, ನೀವು ಹಾಕಿ ಮಾಡಿ. ಕಡಲೆಬೇಳೆ ವಡೆ ರೆಡಿಯಾಗಿದೆ. ಈ ಕಡಲೆಬೇಳೆ ವಡೆ ಹೇಗೆ ಮಾಡೋದಂತ ನಿಮಗೆಲ್ಲ ತೋರಿಸಿದ್ದೀನಿ. ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ, ನೋಡಿ ಎಷ್ಟು ಚೆನ್ನಾಗಿದೆ. ಸಬ್ಬಕ್ಕಿ, ಕೊತ್ತಂಬರಿ, ಈರುಳ್ಳಿ, ಜೀರಿಗೆ ಬಾಯಲ್ಲಿ ಹಾಕಿದರೆ ಸಖತ್ ಟೇಸ್ಟ್ ಇರುತ್ತೆ. ಇದನ್ನೊಂದು ಸತಿ ನೀವು ಟ್ರೈ ಮಾಡಿ ನೋಡಿ. ಈ ಕಡಲೆಬೇಳೆ ವಡೆ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.